Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಯಿಬಾಬಾರ ಭಕ್ತಾದಿಗಳು ತುಂಬ ಜನ ಇದ್ದಾರೆ, ಎಲ್ರಿಗೂ ಈ ವಿಡಿಯೋ ತಲುಪುತ್ತೆ ಅಂತ ನಾನು ನಂಬಿದ್ದೀನಿ. ತಂದೆಯ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ನಾವು ತಂದೆಯ ಮಾತುಗಳಲ್ಲೇ, ಅಂದರೆ ಅವರು ಹೇಳಿರುವ ಒಂದು ಸಂದೇಶಗಳ ಬಗ್ಗೆ ನಾವು ಈ ದಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ತುಂಬ ಜನಕ್ಕೆ ನಾವು ಅಂದ್ಕೊಳ್ತಾ ಇರ್ತೀವಿ, ನಮ್ಮ ಕಷ್ಟಗಳು ಯಾವಾಗಲೂ ತೀರೋದೇ ಇಲ್ಲ ಅಂತ. ಅದಕ್ಕೂ ಮುಂಚೆ ನಾವು ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಒಳ್ಳೆಯ ಕೆಲಸ ಏನೇ ಮಾಡಿದರೂ ಫಲಿತಾಂಶ ಬೆನ್ನ ಹಿಂದೆಯೇ ಇರುತ್ತದೆ ಮಗು. ಅಂಥದ್ದು ಭಗವಾನ್ ಕಾರ್ಯ ನಾನು ಸಂಕೀರ್ತನೆ, ಪಾರಾಯಣ ಇಂಥವುಗಳನ್ನು ಮಾಡಿದರೆ ಫಲ ದೊರಕದೆ ಮೊದಲು ಮನಸ್ಸಿಗೆ ಪ್ರಶಾಂತತೆ ಏರ್ಪಡುತ್ತದೆ. ಭಯ ಎನ್ನುವುದು ನಶಿಸಿ ಧೈರ್ಯ ಏರ್ಪಡುತ್ತದೆ. ಅಂದುಕೊಂಡ ಕಾರ್ಯಗಳು ಯಾವುದಾದರೂ ಸರಿಯೇ ಚಿತ್ತಶುದ್ಧಿಯಿಂದ ಕೂಡಿದ್ದು ಈ ಪಾರಾಯಣವನ್ನು ಮಾಡಿದರೆ ನಮಗೆ ಶೀಘ್ರದಲ್ಲೇ ಆ ತಂದೆಯ ಅನುಗ್ರಹ ಸಿಗುತ್ತದೆ. ಮಾಡಲುದ್ದೇಶಿಸಿದ ಪ್ರತಿ ಕೆಲಸದ ಹಿಂದೆ ಪಾರಾಯಣ ಫಲ ಉಂಟಾಗಿ ಬಾಬಾ ಬೆನ್ನ ಹಿಂದೆಯೇ ಇದ್ದು ನೋಡಿಕೊಳ್ಳುತ್ತಾರೆ. ಬಾಬಾ ಬಗ್ಗೆ ಭಕ್ತಿ ಹೊಂದಿದ್ದರೆ ನಮ್ಮ ಸಕಲ ಕಾರ್ಯಗಳು ಸಂಪೂರ್ಣ ಯಶಸ್ವಿಯಾಗಿ ನಿರ್ವಹಿಸುವಂತೆ ನಾನು ನೋಡಿಕೊಳ್ಳುತ್ತೇನೆ ಮಗು ಎಂದು ಬಾಬಾರವರ ಸಂದೇಶ. ಪಾರಾಯಣದಿಂದ ಅಜ್ಞಾನ ನಶಿಸಿ ಜ್ಞಾನೋದಯ ಉಂಟಾಗುತ್ತದೆ. ಅದರಿಂದ ನಾವೆಲ್ಲರೂ ಏನೇ ಕೆಲಸ ಮಾಡಿದರೂ ಆ ತಂದೆಯ ನಾಮವನ್ನು ಸ್ಮರಿಸೋಣ. ಏನೇ ಮಾಡಲುದ್ದೇಶಿಸಿದ ಪ್ರತಿ ಕೆಲಸದ ಹಿಂದೆ ಪಾರಾಯಣ ಫಲ ಉಂಟಾಗಿ ಬಾಬಾ ಬೆನ್ನ ಹಿಂದೆಯೇ ಇದ್ದು ನೋಡಿಕೊಳ್ಳುತ್ತಾರೆ. ಬಾಬಾ ಈ ಭಕ್ತಿ ಎಲ್ಲ ಹೊಂದಿರುವ ತನ್ನ ಭಕ್ತಾದಿಗಳಿಗೆ ಸಕಲ ಕಾರ್ಯಗಳು ಸಂಪೂರ್ಣ ಯಶಸ್ವಿಯಾಗಿ ನಿರ್ವಹಿಸುವಂತೆ ನೋಡಿಕೊಳ್ಳುತ್ತಾರೆ. ಇದನ್ನೆಲ್ಲ ನಾವು ಕೇಳಿದಾಗ ಅನಿಸುತ್ತೆ ಸ್ನೇಹಿತರೆ, ಯಾಕೆ ನಾವು ಈ ಪ್ರಯತ್ನಗಳೆಲ್ಲ ಪಡಬೇಕು, ಆಗೋ ಕೆಲಸ ಹೆಂಗಿದ್ರೂ ಹಾಗೇ ಆಗುತ್ತೆ, ತಪ್ಪಿಸೋದಕ್ಕಾಗೋದಿಲ್ಲ. ಕಷ್ಟ ಅನ್ನೋದು ಬಂದ್ರೂ ನಾವು ಏನೇ ಪ್ರಯತ್ನ ಪಟ್ಟರೂ ಅದು ಬಂದೇ ಬರುತ್ತೆ, ಸಂತೋಷ ಅನ್ನೋದು ಬಂದೇ ಬರುತ್ತೆ. ಅದರಿಂದ ನಮ್ಮ ಪ್ರಯತ್ನ ಯಾಕಿರಬೇಕು, ದೇವ್ರಿಗೆ ನಾವು ಯಾಕೆ ಪೂಜೆ ಮಾಡಬೇಕು, ಪ್ರಾರ್ಥನೆ ಯಾಕೆ ಮಾಡ್ಕೊಳ್ಬೇಕು, ಈ ರೀತಿ ನಾನಾ ರೀತಿಯಲ್ಲಿ ಸಂದೇಹಗಳು ಬರೋದು ಸಹಜ. ಯಾಕೆ ಬರುತ್ತೆ ಅಂದರೆ, ನಮಗೆ ಎಷ್ಟೋ ಕಷ್ಟಗಳು ಬರುತ್ತೆ. ಆ ಕಷ್ಟಗಳನ್ನ ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮಾರ್ಗ ಗೊತ್ತಿರೋದಿಲ್ಲ. ದೇವ್ರನ್ನ ನಂಬಿರ್ತೀವಿ, ಆದರೆ ನಮಗೆ ತಾಳ್ಮೆ ಅನ್ನೋದು ಇರೋದಿಲ್ಲ. ಇದನ್ನೆಲ್ಲ ಕಳ್ಕೊಂಡಾಗ ಬರುವಂತಹ ಮಾತುಗಳೇ ಇದಾಗಿ ಇರುತ್ತೆ ಸ್ನೇಹಿತರೆ. ಅದರಿಂದ ಬಾಬಾರವರ ಈ ಒಂದು ಭಜನಾ ಮಾಡುವ ಒಂದು ವಿಷಯದಲ್ಲಿ ಆ ತಂದೆಯ ಮಾತುಗಳು, ಆ ತಂದೆಯ ಸಂದೇಶಗಳು, ಭಗವಂತನೊಬ್ಬನೇ ಸತ್ಯ, ಈ ಜಗತ್ತು ಮಿಥ್ಯೆ, ಪ್ರಪಂಚದಲ್ಲಿ ಇರುವ ತಂದೆ ತಾಯಿ, ಗಂಡ ಹೆಂಡತಿ, ಆಸ್ತಿ ಎಲ್ಲವೂ ನಾಶವಾಗುತ್ತದೆ. ಆತನನ್ನು ಇಲ್ಲಿಗೆ ಕರೆತನ್ನಿ, ಆತನ ಎಲ್ಲ ಬಾಧೆಗಳನ್ನು ಶಾಶ್ವತವಾಗಿ ನಿವಾರಿಸಲು ಯತ್ನಿಸುತ್ತೇನೆ. ಪೂಜಾ ಮಂದಿರವನ್ನು ಸಿದ್ಧಗೊಳಿಸು, ನಾನು ನಿನ್ನ ಬಯಕೆಗಳನ್ನು ತೀರಿಸುವೆ. ಪುನರ್ಜನ್ಮದಲ್ಲಿ ಅವರು ದುಷ್ಟರು, ಆ ಕರ್ಮಫಲವನ್ನು ಈಗ ಅನುಭವಿಸುತ್ತಿದ್ದಾರೆ. ಎಲ್ಲ ವಿಷಯಗಳಲ್ಲೂ ಅಹಂಕಾರ, ಗರ್ವವನ್ನು ಬಿಡಿ, ಆಗ ಆಧ್ಯಾತ್ಮಿಕವಾಗಿ ಮುಂದೆ ಸಾಗುವಿರಿ. ಹೆಸರು ರೂಪ ತೆಗೆದು ಹಾಕಿದರೆ ನಿನ್ನಲ್ಲೂ ಎಲ್ಲರಲ್ಲೂ ನಾನೇ ಇರುವೆ. ತೃಪ್ತಿಯಿಂದ ಸಂತೋಷವಾಗಿ ಇರಬೇಕು. ನಿನಗೆ ಮೊದಲನೇ ಎಚ್ಚರಿಕೆ ಮಾಡುತ್ತಿದ್ದೇನೆ. ನೀನು ಒಳ್ಳೆಯ ಪುಣ್ಯಕ್ಷೇತ್ರಗಳನ್ನು ದರ್ಶಿಸಿರುವೆಯಾ? ನೀನು ಪಲ್ಲಕ್ಕಿಯ ಬಳಿ ನಿಂತಿರುವಾಗ ನಾನು ಅಲ್ಲಿಗೆ ಬಂದಿದ್ದೆ. ರೋಗಿಯನ್ನು ನಿನ್ನ ಮನೆಯಲ್ಲಿಟ್ಟುಕೊಂಡು ಆರೈಕೆ ಮಾಡಿರುವೆಯಾ? ನಿನ್ನ ತಂದೆ ತಾಯಿಯನ್ನು ನೀನು ಪ್ರೀತಿಯಿಂದ ನಡೆಸಿಕೊಂಡಿರುವೆಯಾ? ಮಗು, ಇದನ್ನೆಲ್ಲ ನೀನು ಒಮ್ಮೆ ವಿಮರ್ಶಿಸು. ನೀನು ಯಾವ ಹಾದಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವೆ? ನಿನ್ನ ಸ್ವಂತದವರನ್ನು ನೀನು ಯಾವ ರೀತಿ ನಡೆಸಿಕೊಳ್ಳುತ್ತಿರುವೆ? ಇದನ್ನೆಲ್ಲ ಒಮ್ಮೆ ನೀನು ಯೋಚಿಸಿದರೆ ಹಾಗೂ ಆ ಸ್ಥಾನದಲ್ಲಿ ನೀನು ನಿಂತುಕೊಂಡು ನೋಡಿದರೆ ನಿನಗೆ ಅದರ ಕಷ್ಟ, ನೋವು, ಅವಮಾನ ಎಲ್ಲವೂ ಅರ್ಥವಾಗುವುದು. ಮೊದಲು ನನಗೆ ಮಾತ್ರ ಕಷ್ಟ, ನಾನು ಮಾತ್ರ ಅವಮಾನ ಪಟ್ಟಿದ್ದೀನಿ ಅಂತ ಅಂದ್ಕೊಳ್ಬೇಡ ಮಗು. ಪ್ರತಿಯೊಬ್ಬರಿಗೂ ಅವಮಾನ ಉಂಟು. ಅದನ್ನೆಲ್ಲ ಮೆಟ್ಟಿ ಮುಂದೆ ಸಾಗೋದೇ ಮನುಷ್ಯ. ಈಗ ನಾನು ನಿನಗೆ ಒಂದು ಸಂದೇಶವನ್ನು ಕೊಡುವೆ. ಪ್ರತಿನಿತ್ಯ ನಿನ್ನ ಅಕ್ಕಪಕ್ಕದಲ್ಲಿ ನಿನ್ನ ಜೊತೆಯಲ್ಲಿ ಇರುವವರನ್ನು ಪ್ರೀತಿಸು, ಗೌರವ ಕೊಡು. ಆಗ ತಾನಾಗೇ ನಿನ್ನ ಕರ್ಮಗಳನ್ನು ನೀನು ಮಾಡುತ್ತಾ ಹೋಗು. ಆ ಭಗವಂತನ ಆಶೀರ್ವಾದ ನಿನಗೆ ನಿನ್ನ ಜೊತೆಯಲ್ಲೇ ಬರುವುದು. ಅದನ್ನು ಯೋಚನೆ ಮಾಡದೆ ನನಗೆ ಯಾವುದೂ ಸಹಾಯವಿಲ್ಲ, ಯಾರಿಂದನೂ ಸಹಾಯ ಇಲ್ಲ ಅಂತ ನೀನು ಮನಸ್ಸಿಗೆ ಕಷ್ಟ ಮಾಡಿಕೊಳ್ಳುತ್ತಿರುವೆ, ಯಾವ ದೇವರೂ ಇಲ್ಲ ಎಂದು. ಅದನ್ನೆಲ್ಲ ಮರೆತು ನೀನು ನಿನ್ನ ಕೆಲಸಗಳಲ್ಲಿ ತುಂಬ ಶ್ರದ್ಧಾ ಭಕ್ತಿಯಿಂದ ನಡೆದುಕೊಂಡು ಹೋಗು, ನಿನಗೆ ಉತ್ತಮವಾದ ದಿನಗಳು ಮುಂದೆ ಇದೆ ಮಗು ಎಂದು ಬಾಬಾರವರು ನಮಗೆ ಪ್ರತಿನಿತ್ಯ ಒಂದು ಸಂದೇಶವನ್ನು ಕೊಡುತ್ತಿದ್ದಾರೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ನಡಿಬೇಕಾಗುತ್ತೆ. ಎಷ್ಟು ಸುಲಭವಾಗಿದೆ, ಆದರೆ ಅದನ್ನು ನಡೆದುಕೊಂಡು ಹೋಗುವ ಹಾದಿ ನಮ್ಮ ಕೈಯಲ್ಲೇ ಇದೆ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೇ.